Yathiraja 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 ಜಯ ಹೋ, Yathiraja Yathiraja Ramanuja ಜಯ ಹೋ, ರಾಮಾನುಜ ಜಯ ಹೋ.
ಶ್ರೀಮತೆ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ. ಯತಿರಾಜ ಆಧ್ಯಾತ್ಮಿಕ ಸಮಾಚಾರಕ್ಕೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಇಂದು ನಮ್ಮ ಶ್ರೀಮಠದಲ್ಲಿ ತಿರುಪಾವೈ ಆರಾಯಿರಪ್ಪಡಿ ಕಾಲಕ್ಷೇಪದ ಶಾತುಮೊರೆ ವೈಭವದಿಂದ ನಡೆದ ತಿರುನಾಂಗೂರ್ ಗರುಡೋತ್ಸವ, ಯಶಸ್ವಿ ಒಂದು ವರ್ಷ ಪೂರೈಸಿದ ದಿವ್ಯ ಪ್ರಬಂಧಧಾರಾ ಉಪನ್ಯಾಸ ಮಾಲಾ, ಮಂಗಳವಾರದ ಪ್ರಯುಕ್ತ ಬಳೆಪೇಟೆಯ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರಿಗೆ ವಿಶೇಷ ಅಭಿಷೇಕ. ಈಗ ಸಮಾಚಾರದ ವಿವರಗಳು. ಆಂಡಾಳ್ ತಾಯಾರವರಿಂದ ಅನುಗೃಹೀತವಾದ ತಿರುಪ್ಪಾವೈಗೆ ಅನೇಕ ವ್ಯಾಖ್ಯಾನಗಳು ಇವೆ. ಅದರಲ್ಲಿ ಆರಾಯಿರಪ್ಪಡಿ ವ್ಯಾಖ್ಯಾನವೂ ಒಂದು. ಇದನ್ನು 13ನೇ ಶತಮಾನದ ಶ್ರೀವೈಷ್ಣವ ಆಚಾರ್ಯರಾದ ಶ್ರೀ ಅಳಗಿಯ ಮಣವಾಳ ಪೆರುಮಾಳ್ ನಾಯನಾರ್ ಅವರು ಅನುಗ್ರಹಿಸಿದ್ದಾರೆ. ಶ್ರೀ ಪೆರಿಯವಾಚಾನ್ ಪಿಳ್ಳೈಯವರ ಮೂವಾಯಿರಪಡಿ ವ್ಯಾಖ್ಯಾನವನ್ನು ಆಧಾರವಾಗಿಟ್ಟುಕೊಂಡು ಈ ವ್ಯಾಖ್ಯಾನವನ್ನು ರಚಿಸಲಾಗಿದೆ. ಇದರಲ್ಲಿ ತಿರುಪ್ಪಾವೈಯ ಪ್ರತಿ ಪಾಶುರಗಳಿಗೂ ವಿಸ್ತಾರವಾದ ವ್ಯಾಖ್ಯಾನವಿದೆ. ನಮ್ಮ ಶ್ರೀಮಠದಲ್ಲಿ ಕಳೆದ ಒಂದು ತಿಂಗಳಿನಿಂದ ಶ್ರೀ ಉವೆ ದೇವರಾಜನ್ ಸ್ವಾಮಿಯವರು ಆನ್ಲೈನ್ ಮೂಲಕ ಈ ಕಾಲಕ್ಷೇಪವನ್ನು ಅತ್ಯಂತ ವಿಸ್ತಾರವಾಗಿ ನಡೆಸಿಕೊಟ್ಟರು. ಇದರಲ್ಲಿ ಅನೇಕ ಗ್ರಂಥಗಳ ಉಲ್ಲೇಖ, ಆಳ್ವಾರ್ ಆಚಾರ್ಯರುಗಳ ಶ್ರೀ ಸೂಕ್ತಿಯ ಉಲ್ಲೇಖಗಳೂ ಸಹ ಇವೆ. ಆ ಕಾಲಕ್ಷೇಪದ ಶಾತುಮೊರೈ ಇಂದು ನಮ್ಮ ಶ್ರೀಮಠದಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ಜಿ.ಆರ್. ಸ್ವಾಮಿಯವರ ದಿವ್ಯ ಉಪಸ್ಥಿತಿಯಲ್ಲಿ ಮಂಗಳಕರವಾಗಿ ನೆರವೇರಿತು. ತಿರುಪ್ಪಾವೈ ದಿವ್ಯ ಪ್ರಬಂಧದ ಪಾರಾಯಣ, ಶ್ರವಣ, ಉಪನ್ಯಾಸ, ಕಾಲಕ್ಷೇಪಗಳಿಂದ ಆಗುವ ದೈವಿಕ ಅನುಭವ ವರ್ಣನಾತೀತ. ಕೇವಲ ಅನುಭವದಿಂದಲೇ ನಾವು ಇದನ್ನು ಪಡೆಯಬಹುದು. ಅಂತಹ ಒಂದು ಸೌಭಾಗ್ಯ ನಮ್ಮ ಶ್ರೀಮಠದ ಆನ್ಲೈನ್ ಉಪನ್ಯಾಸದ ಶ್ರೋತೃಗಳಿಗೆ ದೊರಕಿದುದು ಒಂದು ಸಂತೋಷದ ಸಂಗತಿ. ಈ ಸಂದರ್ಭದಲ್ಲಿ ಶ್ರೀ ಉವೆ ದೇವರಾಜನ್ ಸ್ವಾಮಿಯವರನ್ನು ಶ್ರೀಮಠದ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು.
ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮರುಕ್ಮ ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮರುಕ್ಮ
எம்பாவாய் என்பொருவர். அங்கதான் தெரிவிக்கக்கூடிய வார்த்தையாக அமைந்திருக்கிறது. எங்கும் திருவருள் பெற்று இன்புறுவர். என்னமா இன்புறுவர்? எம்பாவாய் அப்படின்னு சொன்னால் எங்கள் சந்தஸாலே, எம்பாவாய்னா எங்களுடைய பாவினாலேன்னு அர்த்தம், எங்களுடைய பாட்டினாலேன்னு அர்த்தம். ஆக எம்பாவாய்னா ஆண்டாளுடைய திருப்பாவை பாசுரங்களாலே இன்புறுவர், எங்களுடைய பாவாக எங்களுடைய பாசுரமாக ஆனந்தப்படுவார்கள் என்று தலை கட்டுகிறார்கள்னு இத்தனை ஆறாயிரப்படி வியாக்கியானத்துல நாயனார் காட்டியிருக்கக்கூடிய அற்புதமான அர்த்தம். ஆக இப்படி 30 பாசுரங்களாலே பற்பல அர்த்தங்களை காட்டி கொடுத்திருக்கக்கூடிய இந்த திவ்ய கிரந்தத்தை இந்த கோஷ்டியிலே பல பேரும் கேட்கும்படியாக பல பேரும் அனுபவிக்கும்படியாக பண்ணி அருளியவராக அமைந்திருக்கக்கூடியவர் ஸ்ரீமத் வேதமார்க்க பிரதிஷ்டாபனாச்சாரிய வேதாந்தாச்சாரியராய், ஸ்ரீமத் பரமஹம்ச பரிவிராஜகாச்சாரியராய், பிரத்யட்ச ராமானுஜராய் எழுந்தருளியிருக்கும் நம் யதுகிரி யதிராஜ நாராயண ராமானுஜ ஜீயர் சுவாமி அற்புதமாக இப்படி விசாலமான ஹிருதயத்தோடே அனைவரும் இதனை அனுபவிக்க வேண்டும் என்னும்படியான திருவுள்ளத்தோடே பற்பல திருப்பாவையினுடைய அனுபவமாக அமைந்திருக்கிறது. பற்பல பாஷைகளிலே அனுபவம், பற்பல இடங்களிலே அனுபவம், திக்கெட்டும் தெரியும்படியாக எண்டிசையும் அரிய வியம்புகேன் என்னும்படியாக எட்டு திக்கிலே இருக்கக்கூடியவர்கள் அனைவரும் இதனை கேட்டு பயனுற வேண்டும் என்னும்படியான விசாலமான திருவுள்ளத்தோடே இந்த விசேஷமான செயலை நியமித்திருக்கிறார். அந்த நியமனானுகுணமாக அடியனும் விண்ணப்பம் பண்ணினேன். ஆக இதனை கேட்டுக்கொண்டிருந்த கோஷ்டியார் அத்தனை பேருடைய திருவடித்தாமரைகளுக்கும் வாழி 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 என்று பல்லாண்டு பாடுகிறேன். ஒரு விசேஷமாக இது இந்த சாற்றுமறை வைபவமாக நடக்கும்படியாக பண்ணின அந்த ஆண்டாளுடைய திருவடித்தாமரைகளுக்கும் ஸ்ரீ ஜீயர் சுவாமியினுடைய திருவடித்தாமரைகளுக்கும் வாழி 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 என்று பல்லாண்டு பாடிக்கொண்டு அடியோமோடும் நின்னோடும் பிரிவின்னி ஆயிரம் பல்லாண்டு என்று பல்லாண்டு பாடிக்கொண்டு அடியனுடைய வார்த்தைகளை நிறைவுறுத்துகிறேன். மீண்டும் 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 ஸ்ரீ சுவாமியினுடைய திருவடித்தாமரைகளுக்கு பல்லாண்டு பாடுகிறேன்.
ತಮಿಳುನಾಡಿನ ಶೀರ್ಕಾಳಿ ಸಮೀಪದ ತಿರುನಾಂಗೂರ್ 108 ಶ್ರೀವೈಷ್ಣವ ದಿವ್ಯ ದೇಶಗಳಲ್ಲಿ ಒಂದು. ಈ ದಿವ್ಯ ದೇಶದ ಸುತ್ತಲೂ 11 ವಿಷ್ಣುವಿನ ದೇವಾಲಯಗಳು ಇವೆ. ಈ ಕ್ಷೇತ್ರವು ಪ್ರತಿ ವರ್ಷ ತೈ ಅಮಾವಾಸ್ಯೆ ಪ್ರಯುಕ್ತ ನಡೆಯುವ ಗರುಡ ಸೇವೆಗೆ ಬಹಳ ಪ್ರಸಿದ್ಧಿ. 11 ದಿವ್ಯ ದೇಶಗಳ ಭಗವಂತನು ಗರುಡಾರೂಢನಾಗಿ ಮಣಿಮಾಡ ಕೋಯಿಲ್ನಲ್ಲಿ ಈ ಗರುಡೋತ್ಸವಕ್ಕಾಗಿ ಸೇರುತ್ತಾರೆ. ತಿರುಮಂಗೈ ಆಳ್ವಾರರು ಮಂಗಳಾಶಾಸನ ಮಾಡಿರುವ ಈ ಕ್ಷೇತ್ರದಲ್ಲಿ ಕುಮುದವಲ್ಲಿ ತಾಯಾರ್ ಸಮೇತ ತಿರುಮಂಗೈ ಆಳ್ವಾರರು ಹಂಸವಾಹನದಲ್ಲಿ ಆಗಮಿಸಿ ಗರುಡಾರೂಢನಾದ ಭಗವಂತನನ್ನು ಸ್ವಾಗತಿಸುತ್ತಾರೆ. ಇದಕ್ಕೆ ಮೊದಲು ಶ್ರೀ ತಿರುಮಂಗೈ ಆಳ್ವಾರವರು ಕುಮುದವಲ್ಲಿ ತಾಯಾರ್ ಸಮೇತರಾಗಿ ಈ 11 ದಿವ್ಯ ದೇಶಗಳಿಗೂ ಬಿಜಯ ಮಾಡಿಸಿ ಭಗವಂತನನ್ನು ಆಹ್ವಾನಿಸುತ್ತಾರೆ.
ಈ ವಾರ್ಷಿಕ ಗರುಡೋತ್ಸವವನ್ನು ನೋಡಲು ಸುತ್ತಮುತ್ತಲಿನ ಸ್ಥಳಗಳಿಂದ ಸಾವಿರಾರು ಭಕ್ತರು ಬಂದು ನೆರೆಯುತ್ತಾರೆ. ಈ ಉತ್ಸವ ದಿನಪೂರ್ತಿ ನಡೆಯುತ್ತದೆ. ಮಾರನೇ ದಿನ 11 ಭಗವಂತನು ಅವರವರ ದಿವ್ಯ ದೇಶಕ್ಕೆ ಹಿಂದಿರುಗುತ್ತಾರೆ. ಅಂತಹ ಒಂದು ಭವ್ಯವಾದ 11 ಗರುಡೋತ್ಸವದ ದರ್ಶನವನ್ನು ನಾವು ಈಗ ಮಾಡಿ ಧನ್ಯರಾಗೋಣ.
ಕಲಯಾಮಿ ಕಲಿಧ್ವಂಸಂ ಕಲಯಾಮಿ ಕಲಿಧ್ವಂಸಂ ಕವಿಂ ಲೋಕದಿವಾಕರಂ ಕವಿಂ ಲೋಕದಿವಾಕರಂ. ಯಸ್ಯ ಗೋಭಿಪ್ರಕಾಶಾಭಿಃ ಆವಿದ್ಯಂ ನಿಹತಂ ತಮಃ ಆವಿದ್ಯಂ ನಿಹತಂ ತಮಃ. வாழி பரகாலன் வாழி கலிகன்றே வாழி குறையலூர் வாழ்வே வாழியரோ மாயோனை வாழ்வலியால் மந்திரங்கொள் மங்கையர்கோன்.
ಈಗ ಒಂದು ಪುಟ್ಟ ವಿರಾಮ. ಆಧ್ಯಾತ್ಮಿಕ ಸಮಾಚಾರಕ್ಕೆ ಮತ್ತೆ ಸ್ವಾಗತ. ಬಳೆಪೇಟೆಯ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಮಂಗಳವಾರದ ಪ್ರಯುಕ್ತ ಇಂದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ ನಡೆಯಿತು. ವಿಶೇಷ ಅಲಂಕಾರದಲ್ಲಿ ಕಂಗೊಳಿಸುತ್ತಿರುವ ಭಗವಂತನನ್ನು ನಾವು ಈಗ ದರ್ಶಿಸೋಣ. ಮೊನ್ನೆ ಮೈಸೂರಿನ ಅರಮನೆಯ ಶ್ರೀ ಶ್ವೇತವರಾಹಸ್ವಾಮಿ ದೇವಸ್ಥಾನದಲ್ಲಿ ತೈ ಅಮಾವಾಸ್ಯೆ ಪ್ರಯುಕ್ತ ಶ್ರೀ ಶ್ವೇತವರಾಹಸ್ವಾಮಿಯವರಿಗೆ ಗರುಡೋತ್ಸವ ನಡೆಯಿತು. ಅದರ ಒಂದು ದಿವ್ಯ ದರ್ಶನ.
ತಮಿಳುನಾಡಿನ ರಾಜಮನ್ನಾರ್ಗುಡಿಯ ಶ್ರೀ ವಿದ್ಯಾರಾಜಗೋಪಾಲಸ್ವಾಮಿ ದೇವಸ್ಥಾನದಲ್ಲಿ ತೈ ಉತ್ಸವದ 4ನೇ ದಿನದಂದು ಶ್ರೀ ರುಕ್ಮಿಣಿ ಸತ್ಯಭಾಮ ಮತ್ತು ಶ್ರೀ ಶಂಗಮಲ ತಾಯಾರ್ ಸಮೇತ ಶ್ರೀ ವಿದ್ಯಾರಾಜಗೋಪಾಲಸ್ವಾಮಿಯು ಶೇರ್ತಿ ಊಂಜಲ್ ಸೇವೆಯಲ್ಲಿ ದರ್ಶನ ನೀಡಿದನು. ಬನ್ನಿ ಈಗ ಆ ದಿವ್ಯ ದರ್ಶನವನ್ನು ಮಾಡೋಣ.
ಮಧುರಾಪುರಿ ಸದನ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ.
ವಾನಮಾಮಲೈ ದಿವ್ಯದೇಶದಲ್ಲಿ ಶ್ರೀ ವರಮಂಗೈ ತಾಯಾರ್ ಸಮೇತ ಶ್ರೀ ದೇವನಾಯಕ ಪೆರುಮಾಳ್ ಅವರಿಗೆ ತೆಪ್ಪೋತ್ಸವ ನಡೆಯುತ್ತಿದೆ. ಬನ್ನಿ ಈಗ ಆ ಮೊದಲನೇ ದಿನದ ತೆಪ್ಪೋತ್ಸವವನ್ನು ದರ್ಶಿಸೋಣ. ಆನ್ಲೈನ್ನಲ್ಲಿ ನಡೆಯುತ್ತಿರುವ ದಿವ್ಯ ಪ್ರಬಂಧಧಾರ ಉಪನ್ಯಾಸ ಮಾಲೆ ನಾಳೆ ಯಶಸ್ವಿಯಾಗಿ 1 ವರ್ಷವನ್ನು ಪೂರೈಸಲಿದೆ. ಸ್ವಾಮಿ ರಾಮಾನುಜರ ವಿಶೇಷ ಕೃಪಾ ಕಟಾಕ್ಷದಿಂದ ಈ ದಿವ್ಯ ಪ್ರಬಂಧಧಾರ ಉಪನ್ಯಾಸ 1 ವರ್ಷಗಳ ಕಾಲ ಅನುಸ್ಯೂತವಾಗಿ ವಿವಿಧ ವಿದ್ವಾಂಸರುಗಳಿಂದ ನಡೆಯಿತು. ಚೆನ್ನೈನ MO Parthasarathy Iyengar charities ಅವರು ಈ ಕಾರ್ಯಕ್ರಮವನ್ನು ಪ್ರಾಯೋಜಿಸಿದ್ದಾರೆ. ನಮ್ಮ ಶ್ರೀಮಠದ ಚೆನ್ನೈ ಶಾಖೆಯ ಅಧ್ಯಕ್ಷರಾದ ಶ್ರೀ ಉವೆ ಡಾಕ್ಟರ್ MA Venkatakrishnan ಸ್ವಾಮಿಯವರು ಈ ಉಪನ್ಯಾಸ ಮಾಲೆಯ ಸಂಯೋಜಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳು ಪರಮಪೂಜ್ಯ ಶ್ರೀ ಶ್ರೀ ಜೀಯರ್ ಸ್ವಾಮಿಯವರ ಆಶಯದಂತೆ ಅವರ ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತಿದೆ.
ನಾಳೆಯ ದಿವ್ಯ ಪ್ರಬಂಧಧಾರಾ ಉಪನ್ಯಾಸ ಮಾಲೆಯಲ್ಲಿ ಶ್ರೀ ಉವೆ ಕೋಯಿಲ್ ಕಂದಾಡೆ ವಾದೂಲ ಅಪ್ಪನ್ ಸಾರ್ವಭೌಮನ್ ಸ್ವಾಮಿ ಅವರಿಂದ ಮೊದಲ್ ತಿರುವಂದಾದಿಯ 61ರಿಂದ 70 ಪಾಶುರಗಳ ಉಪನ್ಯಾಸ ನಡೆಯಲಿದೆ. ಬುಧವಾರದ ಪಂಚಾಂಗ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಶುಕ್ಲಪಕ್ಷ, ತೃತೀಯ, ಧನಿಷ್ಠಾ ನಕ್ಷತ್ರ. ಇಲ್ಲಿಗೆ ಇಂದಿನ ಆಧ್ಯಾತ್ಮಿಕ ಸಮಾಚಾರ ಮುಕ್ತಾಯಗೊಂಡಿದೆ. ನಾಳೆ ಮತ್ತೊಂದು ಶೀರ್ಷಿಕೆಯೊಂದಿಗೆ ಭೇಟಿಯಾಗೋಣ. ಶ್ರೀಮತೆ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ. ಆಧ್ಯಾತ್ಮಿಕ ಸುದ್ದಿ ಸಮಾಚಾರಗಳಿಗೆ ತಪ್ಪದೇ ವೀಕ್ಷಿಸಿ ನಿಮ್ಮ YBC channel.
Yathiraja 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 ಜಯ ಹೋ, ಯತಿರಾಜ ಯತಿರಾಜ ರಾಮಾನುಜ ಜಯ ಹೋ, ರಾಮಾನುಜ ಜಯ ಹೋ.